ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಗನ್ನಾಥ್ ಅಂತ, ಯೋಗ ಟೀಚರು. ಯೋಗದ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಅಪೇಕ್ಷೆ ಪಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ, ಎಲ್ಲ ಭಾಗ್ಯಕ್ಕಿಂತಲೂ ಆರೋಗ್ಯ ಭಾಗ್ಯವೇ ಶ್ರೇಷ್ಠ ಅಂತ ಹೇಳ್ತಾರೆ. ಶರೀರ ರಚನಾಶಾಸ್ತ್ರ ಆಧಾರದ ಮೇಲೆ ಯೋಗ ನಿಂತಿದೆ ಅಂತ ಹೇಳ್ತಾರೆ. ಜೊತೆಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗೆಲ್ಲನೂ ಯೋಗ ಒಂದು ಸಾಧನ, ಆರೋಗ್ಯ ಇಂಪಾರ್ಟೆಂಟು ಅಂತ ಹೇಳ್ತಾರೆ. ಈ ರೀತಿ ಆರೋಗ್ಯ ಎಲ್ಲರಿಗೂ ತುಂಬ ಇಂಪಾರ್ಟೆಂಟು. ಸಾಮಾನ್ಯವಾಗಿ ಯೋಗನ ಮೂರು ರೀತಿಯಲ್ಲಿ ಬಳಸ್ತಾರೆ. ಒಂದು ಶಕ್ತಿವರ್ಧಕ ಬಳಸ್ತಾರೆ, ಇನ್ನೊಂದು ಚಿಕಿತ್ಸಾ ಕ್ರಮದಲ್ಲಿ ಬಳಸ್ತಾರೆ, ಮೂರನೇದು ಆಧ್ಯಾತ್ಮಿಕ ಬರ ಬಳಸ್ತಾರೆ. ಶಕ್ತಿವರ್ಧಕ ಅದರಲ್ಲಿ ಎರಡು ರೀತಿ, ಒಂದು ಶಾರೀರಿಕ ಶಕ್ತಿ, ಇನ್ನೊಂದು ಮಾನಸಿಕ ಶಕ್ತಿ. ಚಿಕಿತ್ಸಾ ಕ್ರಮದಲ್ಲಿ ಎರಡು ರೀತಿ, ಒಂದು ನಾಡಿ ಚಿಕಿತ್ಸೆ, ಇನ್ನೊಂದು ಕೋಶ ಚಿಕಿತ್ಸೆ, ಮತ್ತು ಆಧ್ಯಾತ್ಮಿಕದಲ್ಲೂ ಸಹ ಬಳಸ್ತಾರೆ. ಯೋಗ ಸುಮಾರು ಕಾಯಿಲೆಗಳಿಗೆ ಅದು ಅನುಕೂಲ ಆಗ್ತದೆ, ನಿವಾರಣೆ ಆಗ್ತಾಯಿದೆ.